ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ದುಬಾರಿ ಅಪಾರ್ಟ್ಮೆಂಟ್ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿ ಅಪಾರ್ಟ್ಮೆಂಟ್ನ ಬಣ್ಣ ಬಯಲು. ಅಪಾರ್ಟ್ಮೆಂಟ್ನ ಕಲುಷಿತ ನೀರಿನಿಂದಾಗಿ ಅಲ್ಲಿನ ನಿವಾಸಿಗಳು ಅಸ್ತವ್ಯಸ್ತ. ಮ್ಯಾನೇಜ್ಮೆಂಟ್ನ ಮೌನ, ನಿವಾಸಿಗಳ ತೀವ್ರ ಆಕ್ರೋಶ. ಮ್ಯಾನೇಜ್ಮೆಂಟ್ ನಿರ್ಲಕ್ಷ್ಯ, 8 ವರ್ಷದ ಬಾಲಕ ಸಾವು. ಅತಿಸಾರ ಮತ್ತು ವಾಂತಿಯಿಂದಾಗಿ ಬಾಲಕ ಸಾವು. ಕಳೆದ 2 ತಿಂಗಳಿಂದ ದೂರು ನೀಡಿದರೂ ಯಾವುದೇ ಗಂಭೀರ ಕ್ರಮ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಮ್ಯಾನೇಜ್ಮೆಂಟ್ನ ಬೇಜವಾಬ್ದಾರಿಯೋ? ಇವರಿಬ್ಬರ ಮಧ್ಯದಲ್ಲಿ ನಿವಾಸಿಗಳ ನರಳಾಟ. ಇದಕ್ಕೆ ಹೊಣೆ ಯಾರು? ಪ್ರತಿಷ್ಠಿತ ಅಪಾರ್ಟ್ಮೆಂಟ್ನ ಸ್ಥಿತಿಯೇ ಹೀಗಾದರೆ ಇನ್ನು ಸಣ್ಣ ಪುಟ್ಟ ಅಪಾರ್ಟ್ಮೆಂಟ್ಗಳ ಸ್ಥಿತಿ ಏನು? ಗೋಧಿ ಮುಚ್ಚಿದ ಕೆಂಡದಂತಾಯ್ತಾ ಅಪಾರ್ಟ್ಮೆಂಟ್ನ ಸ್ಥಿತಿ?